ಹಾಂ ಹೇಳವ. ಹ್ಞೂ ಹ್ಞೂ ಸರಿ ಆಯ್ತು ತಗೋ. ಹಾಂ ತಡಿಯವ, ನನ್ನ ಮಗಳು ಫೋನ್ ಹಚ್ಚಕತ್ತಾಳ, ಇಡು.
ಓ ಸಾರಿ ಹೊತ್ತು ಬೇರೆ ಭಾಳ ಆಗೈತಿ. ಹಾ ಒಂದನೇ ದಿನ ಎಲ್ಲ ನಾನ ಮಾಡ್ಕೊಂಡು ಹೋಗ್ಬೇಕಲ್ಲ. ಅಯ್ಯೋ ದೇವ್ರಿ.
ಹ್ಞೂ ಹೇಳಿ ನೀಲು.
ಆ, ಅಮ್ಮ, ಆ, ನೀವೆಲ್ಲಿದ್ದೀರಿ? ಮತ್ತೆ ಇವ್ರ ಮನೆಗೆ, ಕಾರ್ಯರ ಮನೆಗೆ ಹೋಗ್ಬರ್ಬೇಕಂತ.
ಹ್ಞೂ ಹೋಗುನಂತಾಳವ. ನಾನು ಆಗ ಆ ಹುಡುಗಿಗೆ ಅರಿಬಿ ಪರಿಬಿ ತೊಗೊಂಬಂದೆ. ನಾ ಒಂದು ಮಾತು ಹೇಳ್ತೀನಿ, ಆಕಿ ದೊಡ್ಡವ ಅಂತ ಹೇಳ್ಕೊಂತ ಬಂದಾಳಲ್ಲ, ಆಕಿ ಬರೋಬ್ಬರಿ ಇಲ್ಲ. ಆಕಿನ ಎಲ್ಲಿ ಇಡ್ಬೇಕು ಅಲ್ಲೇ ಇಡು.
ಅದು ಅಮ್ಮ,
ಹತ್ಕೊಂಡ್ರ ಹೆಗಲಿ ಕುಂದಿರ್ತಾರ ಮಂದಿ ಈಗ. ಹಾಂ ಎಲ್ಲಿ ಇಡ್ಬೇಕು ಅಲ್ಲೇ ಇಡಾಕಲಿ.
ಓ ಹೊತ್ತು ಭಾಳ ಬಾತ.
ಹ್ಞೂ ಹುಷಾರ್ ನೋಡು. ಹ್ಞೂ ಆಕಿ ಭಾಳ ಲೋಪರ್ ಅದಾಳ ಹೆಣ್ಮಳ. ಭಾಳ ನೀಟ್ ಬಿಡ್ಬೇಕು ತಂಗಿ ಇಲ್ಲಿ. ಯಾಕ್ರಿ ನಿಮ್ ಕಣ್ ಕಾಣಂಗಿಲ್ಲನ? ಕಣ್ಣಾಗೆ ನೇಮಿ ಇಟ್ಕೊಂಡಿರೇನ? ಹೆಣ್ಮಕ್ಳು ಹಂಗ ದಗ ದಗ ಹಾಕೊಂತ ಹೋಗ್ತಿರಲ್ಲ.
ಏ ಸಾರಿ ರೀ, ಸಾರಿ ರೀ, ನಾ ನೋಡಿಲ್ಲ ಇಲ್ರಿ.
ಸಾರಿನಾ ಕಡೆಗೆ? ಹಾ ಕಣ್ ಕಾಣಂಗಿಲ್ಲ ನಿಮ್ಗ? ಮತ್ತೆ ಚಸ್ಮಾ ಬೇರೆ ಹಾಕೊಂಡಿರಿ.
ಅಲ್ಲ, ನೀವು ಫೋನ್ಯಾಗ ಮಾತಾಡ್ಕೊಂತ ಬರೋದು ತಪ್ಪಲ್ಲನ್ರಿ? ನೀವು ನೋಡ್ಕೊಂಡ್ ಬರ್ಬೇಕು.
ಅಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ನನಗ ತಪ್ಪಂತೀರಲ್ಲ.
ಆಯ್ತು ಬಿಡ್ರಿ, ನನಗೂ ಸಾಲಿ ಹೊತ್ತಾಗೈತಿ. ಹ್ಮ್ ಹೋಗ್ಬ್ರಿ.
ಹ್ಮ್ ಹಾಗ್ರೆ ಇರಂಗಿಲ್ಲ ಈಗ. ಹಾ ಮುದುಕಾಗೇನ ನೋಡಿ ಇವ್ನ. ಹಾ ಎಟ್ರ ಚಪ್ಪಲ್ ಇರ್ಬೇಕು ಇವಂಗ, ಬಂದು ಹೆಂಗೆ ಹಾಯ್ತಾನ, ಮತ್ತೆ ಕಣ್ ಕಂಡಿಲ್ಲ ಅಂತ ಹೇಳ್ತಾನ. ಯವ್ವ ಈಗಂಕ್ರು ದಿನಮಾನ ಬಾ ಕೆಟ್ಟವ.
ಮೊದ್ಲಿಕ್ಕೆ ಈ ಹೆಣ್ಮಾಳ ಬಂದ ಅದಾಳ, ಮತ್ತೆ ನನಗಂತ. ಹ್ಮ್ ಏನಿದು? ಅಯ್ಯೋ ಪಾಪ, ಹೆಣ್ಮಾಳ ಬೀಳಿಸ್ಕೊಂಡಾಳ ಏನ? ತಡಿ, ಹೋಗೋ ಒಬ್ಬರದಾಗ ಬೀಳಿಸ್ಕೊಂಡ ಹೊಂಟಾಳ ಹೆಣ್ಮಾಳ. ನಿಂದ್ರಿ ಇಲ್ಲಿ, ನಿಂದ್ರಿ.
ಅಯ್ಯ ಇವ ಯಾವನ ತಲೆ ಕೆಟ್ಟವ ಇರ್ಬೇಕವ. ಅಲ್ಲ ನಾ ಮುಂದೆ ಹೊತ್ತ ತಲಿ ಬಿ ಪಿ ಏರ್ಸಕತ್ತ ನೀವ. ತಡಿ, ಒಂದ್ ಏನ್ ತಿಂಡಿ ಐತಿ, ಒಂದ್ ತಿಂಡಿನ ಬಿಡಿಸ್ಬಿಡ್ತಾನೆ.
ಹಲೋ, ಇದು ನಿಮ್ದನ್ ನೋಡ್ರಿ. ಆ,
ಅಯ್ಯೋ ಬಂಗಾರದ್ದು ರೀ, ಒಂದು ಒಂದು ಒಬ್ರಿಗೆ ಕೊಡ್ಬೇಕಿತ್ತು. ಅದು ಹ್ಯಾಂಗೆ ಬಿದ್ದತೆ ನಾ ಚೀಲಾಗಿಂದ ಬಿದ್ದುಬಿಟ್ಟತಿ. ನಿಮ್ಮಿಂದ ಭಾಳ ಉಪಕಾರ ಆತ್ರಿ.
ಅಯ್ಯೋ ಉಪಕಾರ ಏನ್ ಬಂತ್ರಿ?
ಅಂದಂಗ ಇವ್ರಾಗ ಒಮ್ಮೆ ನೋಡೇ ಇಲ್ಲ ನಿಮ್ಮನ್ನ. ನೀವು?
ನಾ ಇವ್ರಿಗೆ ಹೆಡ್ ಮಾಸ್ಟರ್ ಬಂದೀನಿ ರೀ. ಇವತ್ತ ಒಂದೇ ದಿನ ರೀ, ಹೊತ್ತಾಗ್ಬಿಟ್ಟತ್ ನೋಡ್ರಿ.
ಹ್ಞೂ ಕನ್ನಡ ಸಾಲಿಗನ್ರಿ, ಅಲ್ಲಿ ನಮ್ಮ ಅಳಿಯ ನೌಕರಿ ಮಾಡ್ತಾನ್ರಿ.
ಓ ಹೌದ್ರಿ, ಚಲೋ ಆಯ್ತು ಬಿಡ್ರಿ. ನನಗೆ ಹೊತ್ತಾತ್ರಿ, ನಾ ಮತ್ತೆ ಸಿಗ್ತೀನಿ ತಗೋರಿ. ಈಕಿ ಕನ್ನ ಏನೋ ಒಂದು ಮಿಂಚೈತಿ, ನೋಡಕ್ ಭಾರಿ ಕದರ್ ಐತಿ, ಕಡಕ್ ಅದ ಹೆಣ್ಮಾಳ.
ಪಾಪ ಎಷ್ಟು ಒಳ್ಳೆ ಮನಸ್ಸಲ್ಲ, ಈಗಿನ ಕಾಲದಾಗ ಯಾರು ಕೊಡ್ತಾರೆ ಇವ? ಹ್ಞೂ ನೋಡು, ಕೊಟ್ಟು ಹೋದಾಗ ನಮಗ. ಹ್ಞೂ ಈಗ ಒಂದು ರೂಪಾಯಿ ಬಿದ್ದರು ಕೊಡಂಗಿಲ್ಲ ಅಂತದ್ರಾಗ ಬಂಗಾರ ಮೂರು ಇಲ್ಲೇ ತಳ ಬಿದ್ದಿದ್ದು ಕೊಟ್ಟರು. ಹ್ಞೂ ಪಾಪ ಬಾಯಿ ಬಂದಂಗೆ ಬೀದ್ನಿಲ್ಲ ಇವ ಈಗ ನಮ್ಮ ಮಗನ್ನ. ಪಾಪ ಬಾ ಚಲೋ ಮನುಷ್ಯ ಅದನ. ಹ್ಞೂ ಯವ್ವ ಈ ಚಿಜ್ರಿಂಗ್ ಆತಂದ್ರೆ ಏನು ಬಾಣೆತನ ಏನು ಅಲ್ಲನ ಇವು ಇವು ಹಂಗ ನಾರ್ಮಲ್ ಆತಂದ್ರೆ ಬೇಸೆ ಆ ಕುಪ್ಪಡಿಗಿಟ್ಟು ಕಾಸಾಕ ಬರ್ತಿತ್ತು, ಹೊರಸಿನ ಮ್ಯಾಗ ಮಣಗಸಾಕ ಬರ್ತಿತ್ತು. ಇದೇನಿವ ಎಂತ ಬಾಣೆತನ ಬಿಡು ಇದು. ರೇನವ ಕಿವಿಗೆ ಗಾಯ ಆಡಬಾರ್ದು ಹಂಗತಿ ನೋಡ್ಕೊ. ಹ್ಞೂ ಹ್ಞೂ ಲೇ ಸರೋಜಿ, ಹುಡುಗಿಗೆ ಒಂದಿಟ್ಟು ಏನಾರ ಹೊಟ್ಟಿಗೆ ಹಾಕಿದೆ ಏನಿಲ್ಲ? ತಳ್ಳನ್ ಸಜ್ಕ ಮಾಡಿದ್ದೀನಿ ರೀ ಅತ್ತಿ, ಒಂದ್ ತಟಕ ಕುಡಿದ್ಲು ನೋಡ್ರಿ. ಹಾ ಹಂಗೈತ ನೋಡು. ನಾನಾರ ಏನ್ ಮಾಡ್ಲಿ ಯವ್ವ? ಈಗ ನೀನು ಒಬ್ಬಾಕೆ ಇಲ್ಲ, ತುತ್ತ ಬತ್ತಿ ತಿನ್ನಕ್ ಹೋಗ್ಬೇಡ, ಹೊಡ್ತುಂಬ ತಿನ್ನಕಲಿ. ಹಾ ನಾಳಿಂದ ಮುಂಜಾನೆ ಹೊತ್ತ ಅಳವಿ ಕುದ್ಸಾಕಿಡು, ಮುಂಜಾನೆ ಹೊತ್ತ ಕೊಡು, ಕೊಬ್ಬರಿ ಕಾಯಿ ಕುಟ್ಟು ಕೊಡು ಆಕಿಗೆ.
ಅಯ್ಯೋ ಅದೆಲ್ಲ ಇಷ್ಟ ಆಗಂಗಿಲ್ಲಮ್ಮ, ಬರೀ ಸೀನ ತಿನ್ಬೇಕನ.
ಹಡದಾಗ ಸೀನ ತಿನ್ಬೇಕು. ಹಾ ಮತ್ತ ಕಾವಿನ ಪದಾರ್ಥ ತಿನ್ಬೇಕು ಅಂದ್ರ ಹೊಲಿಗೆ ಲಘು ಮಾಯ್ತಾವ, ಇಲ್ಲ ಅಂದ್ರೆ ಲಘು ಮಾಯ್ತಾವನ. ಅಯ್ಯೋ ಮಕ್ಕೊಂಡತೆ ನನ್ನ ಬಂಗಾರಿ. ಹಾ ಸಂಬಾಯ್ತೈತವ. ಹಾ ಒಟ್ಟ ಅಳಂಗಿಲ್ಲ ನೋಡ. ಅಯ್ಯ ಪಕ್ಕದ ತೋರಿ, ಈಗ ಬೆಳ್ಳ ಬೆಳತನ ಬೆಳಗ್ ಹರಸ್ತಾ ಮುಂಜಾನೆ ಆ ಹಿಂಗ ಮಕ್ಕೊಂತಾಳ, ಬೆಳ್ಳ ಬೆಳತನ ಕಣ್ ತಕೊಂಡ್ ಕುಂದಿರ್ಬೇಕು, ಗೊತ್ತಾಗತ್ತಡ್ರಿ ರಾತ್ರಿ ನಿಮ್ಗೆ. ಆತ್ ತಗೋ, ಎತ್ಕೊಂಡ್ ಕುಂದಿರ್ತೀನಿ, ನೀವೇನ್ ಎತ್ಕೊಂಡ್ ಕುಂದ್ರದು ಏನ್ ಬೇಕಾಗಿಲ್ಲ, ನಾ ಅದಿನಲ್ಲ, ನಾ ಎತ್ಕೊಂಡ್ ಕುಂದಿರ್ತೀನ ನಮ್ಮ.
ಓಯ್ ಬಂಗಾರ,
ತಡಿ ತಡಿ, ಹಂಗ ಎತ್ಕೊಬೇಡ, ಕೈಕಾಲ್ ಮಕ ತಕೊಂಡಿ ಇಲ್ಲ?
ಅಯ್ಯೋ ಆಗಿಲ್ಲ, ಕೈಕಾಲ್ ಮಕನ ತಕೊಂಡಿನ. ಏ ಸಲ ತಗೋಬೇಕು ಕೈಕಾಲ್ ಮಕನ?
ಬಾಂತಿ ರೂಮ್ನ್ಯಾಗ ಬರ್ಬೇಕಾದ್ರ ಕೈಕಾಲ್ ಮಕ ತಕೊಂಡ್ ಬರ್ಬೇಕ, ಹಂಗ ಬರಬಾರ್ದು. ನಿಮ್ಗೇನ್ ಗೊತ್ತೈತಿ? ನಮ್ಮ ಕಾಲ್ದಾಗ ಹೆಂಗಿತ್ತು ಗೊತ್ತನ? ಒಟ್ಟ ಬಾಂತಿ ಕದ ತೆಗಿತಿದ್ದೀನಿ ಇಲ್ಲ, ಬರೀ ಊಟ ಕಟ್ಟ ಕದ ತೆಗೆದು. ಹಾ ಮೂರೊತ್ತು ಕದ ಹಾಕಿ ಬೆಚ್ಚಗಿಡ್ತಿದ್ರು. ಅಂದಲ್ಲಿ ಹೆಂಗದೀನ್ ನೋಡು. ಹಾ ನಾವು ಊಟ ಏನು ತುಸ ಉಂತಿದ್ವನು ಹೊಡೆದಾಗಾತು. ಹಾ ತುಸ ಉಂತಿದ್ದಿಲ್ಲ. ಮುಂಜಾನೆ ನಾಲ್ಕಕ್ಕೆ ಎಬ್ಬಿಸ್ತಿದ್ರು ನಸಿನ್ಯಾಗ ಎಬಿಸಿ ನೀರು ಹಾಕಿಂದ ಆ ಅಳಬಿ ಕುಡಿದು ಒಂದಿಟ್ಟು ಕೊಬ್ಬರಿ ಖಾರ ತಿಂತಿದ್ನೆ. ಮತ್ತೆ ಆರನ್ನೂರೊಳಗ ಒಂದು ಗಂಗಾಳ ವಡ್ಡಿ ಗಂಗಾಳ ಅದಾವಲ್ಲ ನಮ್ಮ ಮ್ಯಾ ಡಬ್ಬಾಕಿವಲ್ಲ, ತಿಕ್ಕಕ್ ಬೇಸರ ಮಾಡ್ಕೊಂಡು ನಿಮ್ಮ ಅವ್ವಾರ ಡಬ್ಬಾಕ್ಯಾರ ಅವನ್ನ. ಆ ವಡ್ಡಿ ಗಂಗಾಳಲ್ಲಿ ಒಂದು ಗಂಗಾಳ ಇದನ್ನ ಕುಡಿತಿದ್ದೆ ನಾನು. ಅಂತ ಗಂಗಾಳಲ್ಲಿ ಒಂದು ಗಂಗಾಳ ಸಜ್ಕ ಕುಡಿತಿದ್ದೆ. ಮತ್ತ ಒಂದು ಜಂಪ್ ನಿದ್ದೆ ಮಾಡ್ತಿದ್ದೆ. ಒಂದು ಜಂಪ್ ನಿದ್ದೆ ಮಾಡಿಂದ ನಮ್ಮವ್ವ ಏನ್ ಮಾಡ್ತಿದ್ಲು, ರೊಟ್ಟಿಗೆ ಹಂಚಿಡ್ತಿದ್ಲು. ರೊಟ್ಟಿಗೆ ಹಂಚಿಟ್ಟು ಆ ಕೆಂಪು ಖಾರ ಹರಿತಿದ್ಲು. ಅದ್ರಾಗಷ್ಟು ಮೆಂತ್ಯ ಹಾಕಿ ಆ ಅರಿದು ಕೊಡ್ತಿದ್ಲು. ಒಂದಿಟ್ಟು ತುಪ್ಪ ಹಚ್ಕೊಂಡು ಆ ಒಂದೆರಡು ಬೆ ಒಂದಿಟ್ಟು ತುಪ್ಪ ಬೆಣ್ಣೆ ಇಂಥದ್ದು ಹಚ್ಕೊಂಡು ಒಂದಿಟ್ಟು ಪಲ್ಯ ಪದಾರ್ಥ ಹಚ್ಕೊಂಡು ಆರು ಏಳು ರೊಟ್ಟಿ ತಿಂತಿದ್ದೇವು ನಾವು. ಇಟ್ಟು ಮಕ್ಕಳು ನಡೆದ್ರೆ ಒಂದೋ ದಿನ ಗುಳಿಗೆ ಗೊತ್ತಿಲ್ಲ, ಒಂದಿನ ಸೂಜಿ ಗೊತ್ತಿಲ್ಲ ನೋಡಿ ನಮಗೆ. ಈಗ ಕ್ಯಾನಿಂಗ್ ಗಿನಿಂಗ್ ಬಂದವು, ಯಾವಾಗ ಯಾವಾಗ ಬೇರ್ಬೇಕು ಇವಾಗ ಕ್ಯಾನಿಂಗ್. ಹಾಂ ಇಟ್ಟು ಮಕ್ಕಳು ಆದ್ರೆ ಒಂದು ಕ್ಯಾನಿಂಗ್ ಮಾಡಿಸಿಲ್ಲ. ಆಗ ಇದ್ದಿದ್ದೀನಿ ಇಲ್ಲಿ ಬಿಡು. ಹಾಂ ನಮ್ಗೆ ಏನಾಗೈತಿ? ಹಾಂ ನಮ್ಮ ಮಕ್ಕಳಿಗೆ ಏನಾಗೈತಿ? ಈಗಿನ ಕಂಕೃತಿ ತೀರ ಹೆಚ್ಚಿನೂ ಅದಾವ ನೋಡಿ. ಇನ್ನೂ ಸಣ್ಣ ವಯಸ್ಸಾಗಿರಂಗಿಲ್ಲ. ಟಿವಿಯಾಗೇನು ತುಸ ತೋರಿಸ್ತಾರ, ಅಲ್ಲಿ ಹಾರ್ಟ್ ಅಟ್ಯಾಕ್ ಸತ್ರು, ಇಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ರು ಅಂತೆ. ಆ ಪಾಪ ಎಷ್ಟು ಸಣ್ಣ ವಯಸ್ಸಿನ ಸಾಯಕ ತಗೋತಾನೆ ಈಗ, ಎದಕ್ಕೆ ಗೊತ್ತನ? ತಿನ್ನುವಂಥ ಆಹಾರ. ಹಾ ಮೊದ್ಲ್ಯಾಕ ಆಹಾರ ಪದ್ಧತಿ ಸರಿ ಇಟ್ಕೋಬೇಕು.
ಯೋ ಬಿ, ಒಂದಿಟ್ಟ ಚಾ ಮಾಡ್ಕೊಂಬ, ಒಂದೆರಡು ಬಿಸ್ಕಿಟ್ ತೊಗೊಂಬಾ ಬಿ.
ಅಯ್ಯೋ ಅಯ್ಯೋ ಇಂಥ ಹೊತ್ನ್ಯಾಗ ಬಿಸ್ಕೊಟು ಬ್ರೆಡ್ ತಿಂತ್ಯಾ? ಹಾ ಸಜಕ ಕುಡಿ ಅಂದ್ರೆ ಒಳ್ಳ ಅಂತ. ಹಾ ಹಿಂಗತಿ ಹಾಗೆ ಲಘು ರೋಗ ರುಜನ ತರಿಸ್ಕೊಳೋದು. ಹೊಟ್ಟೆ ತುಂಬ ಕೂ ತಿನ್ಬೇಕು. ಇವು ನೋಡ್ಗ, ಇಂಥವು ಬಿಸ್ಕೊಟು ಇಂಥವು ಬಿರೇಡು ಇಂಥವೆಲ್ಲ ತಿನ್ನಬಾರ್ದವ. ಮೆಂತ ಮೆಂತೆನ್ ರೊಟ್ಟಿ ಮಾಡ್ಕೊಂಡು ತಿನ್ಬೇಕು, ಆ ಚಪಾತಿ ತಿನ್ಬೇಕು, ಸಜ್ಕ ತಿನ್ಬೇಕು. ಅನ್ನನೂ ಗಾಂಗ ತಿನ್ನಬಾರ್ದು, ತಟ್ಟಟ್ಗ ಅನ್ನ ತಿನ್ಬೇಕು. ಅನ್ನದಾಗ ಅನ್ನ ತಿಂದ್ರು ಅದರಷ್ಟು ಪಲ್ಯ ತಿನ್ಬೇಕು.
ಸಾರು ತಿನ್ಬೇಕು. ಆ ಈ ಏನೇನು ಇಲ್ಲ ಈಗಿನ ತುತ್ತಬತ್ತಿ ತಿಂತಾವ ಅವು ಏನವು ಏನ ಏನ ಅಂತಿರಲ್ಲ ಅವು ಏನ ಬೇಕು ಬೇಕಂತಿರ್ತಿಲ್ಲ ಏನವು ಅವ ಬರ್ಗರ್ ಹ್ಞೂ ಅಂತ ಬರ್ಗರು ತುರ್ಗರು ಆ, ಅಂತ ಪಿಜ್ಜಾ ಗುಜ್ಜಾ ಇಂಥ ತಿಂದು ಈಗ ಈಗ ಆರೋಗ್ಯನ ಹಾಳು ಮಾಡ್ಕೊಳಕತ್ತೀರಿ ನೋಡು. ನೋಡವ, ಸಾತ್ವಿಕ ಆಹಾರ ತಿನ್ನೋದ್ರಿಂದ ಯಾವ ರೋಗ ರುಜಿನ ಬರಂಗಿಲ್ಲ. ಸಣ್ಣರಿದ್ದಾಗ ಅದು ಏನೋ ಸೆರಲಾಕಂತ ಗಿರ್ಲಾಕಂತ ಅಂಥವು ತಿನ್ನಿಸ್ತಾವ, ಅಂಥದೆಲ್ಲ ತಿನ್ನಿಸಬಾರ್ದು. ಹಾಂ, ಮನೆಯ ಮಾಡಿದ್ದು ರಾಗಿ ಸರಿ ತಿನ್ನಿಸ್ಬೇಕು, ಮತ್ತು ಅಕ್ಕಿ ಸರಿ ತಿನ್ನಿಸ್ಬೇಕವ, ಹಣ್ಣು ಹಂಪ್ಲ ಇಂಥವು ತಿನ್ನಿಸ್ಬೇಕು. ಈಗಿನಾರಿಗೆ ಮಾಡೋದು ಬ್ಯಾಸರ. ಹ್ಮ್ ಹತ್ತೆಗೆ ಸೀರೆ ಉಟ್ಕೊಂಡು ಹತ್ತೆಗೆ ಲಿಪ್ಟಿಕ್ ಹತ್ಕೊಂಡು ಹತ್ತೆಗೆ ಅಡ್ಡಾಡ್ತಾರ. ಮಾಡೋದು ಬ್ಯಾಸರ ಮಾಡ್ಕೊಂಡು ಲಗುನ ಜೀವ ಕಳ್ಕೊಳಕತ್ತಾವ ನೋಡಿ ಈಗ. ಇನ್ನ ಇವು ಗಂಡಸರು ಹಾ ತೂತ್ಕೊಂಡ್ ಚಟ ಏಟಿರ್ತಾವು, ಇನ್ನೂ ಮುಖದ ಮ್ಯಾಗ ಮೀಸಿ ಬೆಳೆದಿರಂಗಿಲ್ಲ. ಆ ಸಿಗರೇಟ್ ಸೇದೋದೇನು, ಹಾ ಬಾಟ್ಲಿ ಬಾಟ್ಲಿ ಹಿಗ್ಗೋದೇನು, ಹಿಂಗತಿ ಮಾಡ್ತಾರ, ಲಗು ಜಲ್ಮ ಕಳ್ಕೊಂತಾರ. ಚಂದಾಗ ಊಟ ಮಾಡ್ಬೇಕವ. ಹಾ ಇನ್ ನೋಡು, ಗೋಡಂಬಿ ದ್ರಾಕ್ಷಿ ಇಂಥವು ತಿನ್ಕೊಂಡು ಆ ನಮ್ಗಂಕರು ಇದ್ದಿದ್ದಿಲ್ಲ ಬಿಡು, ನಮ್ಮ ಬರೀ ನಾವು ಶೇಂಗಾ ತಿಂದೆವು. ಹಾ ಶೇಂಗಾದ ಉಂಡಿನ ತಿಂದು ಬೆಳೆದಾರು. ನಮ್ಗೆ ನೋಡು ಏನು ಈಗ ಒಂದು ಇಟ್ಟು ಆ ಇವು ಮನೆಯಾಗ ಈಗ ಒಂದು ಇಟ್ಟು ಬಿ ಪಿ ಪಾಪಿ ಸೇರ್ಕೊಂಡೈತಿ. ಆ, ಈಗ ಆದ್ರೂ ನೋಡಿ ಹೆಂಗದೀವಿ ನಾವು. ಆ ಇಟ್ಟು ನನಗೆ ಎಷ್ಟು ವಯಸ್ಸು ಅಂತ ಮಾಡಿ ನೀನು? ಹ್ಞೂ ಒಂದು ಎಪ್ಪತ್ತಿರ್ಬೇಕು ನೀವು. ಅಯ್ಯ ಹುಚ್ಚಿ, ಎಂಬತ್ತೆಂಟು, ನಿಮ್ಮ ಅಜ್ಜಗೆ ತೊಂಬತ್ತು ಆರು. ಹಾಂ, ಇಷ್ಟು ವಯಸ್ಸಾಗ್ಯಾವ ನಿನಗ? ಹ್ಞೂ ಮತ್ತೆ ಇನ್ನೂ ನೋಡಕ್ಕೆ ಎಷ್ಟು ಹೆಂಗಾಗಿದ್ದೀರಮ್ಮ ನೀವು. ನಾವು ಯಾವಾಗ್ಲೂ ಹಾಂ ರೊಟ್ಟಿ ಪಲ್ಯ ಇದನ್ನ ತಿನ್ಕೊಂತ ಬಂದಾರಪ್ಪ. ಮನ್ಯಾಗ ಮಾಡಿದ್ದು ಅಡಿಗೆನ ತಿನ್ಕೊಂತ ಬಂದಾರು. ನಾವು ಎಂದು ಹೊರಗೆ ಹೋಗಿ ಇದನ್ನ ಅಂಥದ್ದೆಲ್ಲ ತಿಂದಾರಲ್ಲ. ಆ, ಇವು ಮಾಂಸ ಕಪ್ಪು ಕಡಿ ತಿಂದಾರಲ್ಲ ನಾವು. ಹಾಲು, ತುಪ್ಪ, ಬೆಣ್ಣೆ, ರೊಟ್ಟಿ, ಮೊಸರು, ಮತ್ತು ಚಪಾತಿ, ಹುಗ್ಗಿ ಹೋಳ್ಗೆ ಎಲ್ಲ ತಿಂದು ಬೆಳ್ದೀವ. ನಿಮ್ಮ ಅಜ್ಜಗೆ ಈಗ ಮೂರು ವರ್ಷ ಆತು ಈ ಶುಗರ್ ಬಂದು. ಹಾಂ ಮೊದ್ಲೇಕ ಏನು ತುಸ ಉಂತಿದ್ ನಾನು ನಿಮ್ಮ ಅಜ್ಜ, ನಿಮ್ಮವ್ನ ಕೇಳು. ಹಾಂ ಹುಗ್ಗಿ ಪಗ್ಗಿ ಮಾಡಿದ್ರೆ ಒಂದು ಗಂಗಾಳ ಹುಗ್ಗಿ ನಿಮ್ಮ ಅಜ್ಜ ಸಾಲ್ತಿದ್ದಿಲ್ಲ. ಈಗ ಅದು ಏನ ವಯಸ್ಸಿಗಾಗುತ್ತೋ ಮತ್ತು ಇವು ಚಿಂತೆ ಒಂದು ಮಾಡ್ತಾವಲ್ಲ, ವಯಸ್ಸಾಗಿಂದ ತಣ್ಣಗಿರಾಕ ಬಿಡ್ಬೇಕಿಲ್ಲಿವ ಮನಿ ಚಿಂತಿ. ಅದು ನಿಮ್ಮ ಅಣ್ಣ ಲಗ್ನ ಆತಲ್ಲ, ಊರಾಗ ಮಂದಿ ಅದು ಇದು ಅಂತಂದಿಂದ ಚಿಂತೆ ಮಾಡಿ ಆವಾಗ ಶುಗರ್ ಸೇರ್ಕೊಂತು, ಆವಾಗ ನನಗೂ ಬಿ ಪಿ ಸೇರ್ಕೊಂತ ನೋಡು. ಅಲ್ಲಿವರೆಗೂ ಚಂದ ಇದ್ದೀವಿ ನಾವು. ಈಗಾದ್ರೂ ನಿಮ್ಗೂ ಹೇಳ್ತೀನಿ ರೇಣಾ, ಕೇಳಿಲ್ಲಿ ನೋಡಿಲ್ಲಿ. ಹಾಂ ಏನು ಅದು ಬ್ರೆಡು ಬಿಸ್ಕಿಟು ಇವೆಲ್ಲ ಹೊಟ್ಟೆ ಅಟ್ಟ ತುಂಬಿಸ್ತಾವು ನೋಡಿಲ್ಲಿ. ಮನೆಯ ಮಾಡಿದ್ದು ಬಿಸಿ ಬಿಸಿ ರೊಟ್ಟಿ ತಿನ್ನು, ಸಜ್ಕಾ ತಿನ್ನು, ಕಾಯಿಪಲ್ಲೆ ತಿನ್ನು, ಹಣ್ಣು ಹಂಪ್ಲ ತಿನ್ನು, ಇದು ಆರೋಗ್ಯಕ್ಕೆ ಒಳ್ಳೆಯದು. ಮನುಷ್ಯ ಗಟ್ಟಿಯಾಗಿರ್ತತಿ. ಹಾಂ ಮನೆಯನ್ನ ಊಟನ ತಿನ್ಬೇಕು. ಇದೇನು ಈ ಮುದುಕಿ ಇದನ್ನ ಹೇಳಕತ್ತತಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಮ್ಗೆ ಒಬ್ರು ನಮ್ಮ ವ್ಯೂವರ್ಸು ಕಾಮೆಂಟ್ ಮಾಡಿದ್ರು ನನಗೆ, ಅವ್ರ ಹೆಸರು ನೆನಪಿಲ್ರಿ. ಅವರು ನನಗೆ ನಿಮ್ಮ ವಿಡಿಯೋ ಮುಖಾಂತರ ಜನಗಳಿಗೆ ಸಂದೇಶ ಕೊಡ್ರಿ, ಯಾಕಂದ್ರೆ ಈಗ ನೋಡ್ರಿ ಸಣ್ಣ ಸಣ್ಣ ವಯಸ್ಸಿನಾರ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಳಕತ್ತಾರ. ಅದಕ್ಕೆ ಆಹಾರ ಪದ್ಧತಿ ಹೆಂಗಿರಬೇಕು ಅನ್ನೋದನ್ನ ಒಂದು ಸ್ವಲ್ಪ ನಿಮ್ಮ ವಿಡಿಯೋ ಮುಖಾಂತರ ಜನ ಜನಗಳಿಗೆ ತಲುಪಬೇಕು, ಆ ಥರ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಇದನ್ನು ನಾ ಮಾಡಿದ್ದೀನಿ ರೀ.
ನಿಜ ರೀ ಇದು. ಯಾಕಂದ್ರೆ ಮನ್ಯಾಗ ತಿನ್ನೋ ಆಹಾರನ ಒಳ್ಳೇದು. ಅತಿಯಾದದ್ದು ಎಣ್ಣೆಯಾಗ ಕರೆದಿದ್ದು ಅದು ತಿಂದು, ಜಿಡ್ಡಿನ ಪದಾರ್ಥ ತಿಂದು ಆರೋಗ್ಯ ಹಾಳು ಮಾಡಿಕೊಂಡು, ಹೊರಗಡೆ ಇದ್ದು ತಿಂದು ಆರೋಗ್ಯ ಹಾಳು ಮಾಡ್ಕೊಳೋ ಬದ್ಲಿ ಮನ್ಯಾಗ ತಡಗ ಯಾಕಾಗಲ್ದಾಗಕ್ರಿ, ಶುಚಿಯಾಗಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು ಚಲೋ ರೀ. ನೋಡ್ರಿ, ಹೋದ ಜೀವ ಹೊಳ್ಳಿ ಬರಂಗಿಲ್ಲ. ಈ ಹಾರ್ಟ್ ಅಟ್ಯಾಕ್ ಅಂತಿರಲ್ರಿ, ಅಯ್ಯೋ ಬಾ ಡೇಂಜರು. ಯಾವಾಗ ಆಕತೆ ಯಾವ ಬಿಡ್ತತೆ. ಇನ್ನು ಬೇರೆ ಯಾವ ಜಡ್ಡು ಬಂದ್ರೆ ದವಾಖಾನಿಗೆ ಹೋಗಿ ತೋರ್ಸ್ಕೋಬೋದು ರೀ. ಈಗೇನು ಮಕ್ಕೊಂದಲ್ಲೇ ಇಲ್ಲಿ ಕುಂತಲ್ಲಿನ ಹೊಂಟಾರ ಮಂದಿ. ಹಾಂ, ಅವು ಸಣ್ಣ ಸಣ್ಣ ನಾವು ಟಿವಿಯಾಗೆಲ್ಲ ಜಗ್ಗು ನೋಡಿವಿ. ಪಾಪ ಎಷ್ಟು ಸಣ್ಣ ವಯಸ್ಸಿನ್ಯಾರ್ರಿ. ಹಾಂ, ಇನ್ನೂ ಭಾಳ ಬದುಕಬೇಕಾದಂಥ ಜೀವಗಳು. ಇನ್ನೊಂದು ಹೇಳ್ತೀನಿ ರೀ, ದಯವಿಟ್ಟು ಮಕ್ಕಳಿಗೆ ಒತ್ತಡ ಹೇರಕ್ಕೆ ಹೋಗ್ಬೇಡ್ರಿ. ಏ ನೀವು ಓದೇ ಇಲ್ಲ, ನೀ ಇಷ್ಟು ಪರ್ಸೆಂಟೇಜ್ ಮಾಡಬೇಕು, ನೀ ಹಿಂಗೆ ಓದಬೇಕು ಅಂಥೇಳಿ ಅತಿಯಾದ ಒತ್ತಡನ ಹೇರಬಾರ್ದ್ರಿ. ಆ ಒತ್ತಡ ಅವರಿಗೆ ಒಂಥರ ಏನಾಗುತ್ತಂದ್ರೆ ಅದು ಮಾನಸಿಕನೂ ಆಗುತ್ತೆ, ಪ್ಲಸ್ ಒತ್ತಡ ಜಾಸ್ತಿಯಾಗಿ ಈಗ ಇಂಥವು ಹಾರ್ಟ್ ಅಟ್ಯಾಕು ಅವು ಇವು ಹಾಳು ಮುಳು ಹಾಕಿರ್ತಾವ್ರಿ. ಓಯ್ ಈಗೇನು ದೊಡ್ಡ ಡಾಕ್ಟರ್ ನಾನು ಅನ್ನಕ್ಕೆ ಹೋಗ್ಬೇಡ್ರಿ. ಇವ ಅಕ್ಕಾರ್ಗಳ ಅಣ್ಣಗಳ ತಮ್ಗಳ ತಂಗಿಯಾರ. ಆದಷ್ಟು ಮೊಳಕೆ ಕಟ್ಟಿದ ಕಾಳು, ಕಾಯಿಪಲ್ಯವು ಮತ್ತು ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ, ಹಳೆಯ ಕಾಲದ ಆಹಾರ ಪದ್ಧತಿನ ರೂಢಿಸ್ಕೊಂಡ್ ಬರ್ಬೇಕ್ರಿ. ಹಿಂದಿನ ಕಾಲದಾಗ ಎಲ್ಲಿದ್ದು ರೀ ಇವು ಹಾರ್ಟ್ ಅಟ್ಯಾಕ್ ಅನ್ನೋ ಭಾಳ ಕಡಿಮೆ ರೀ. ಎಲ್ಲೋ ಬೇಳೆ ಎಣಿಕೆ ಎಷ್ಟು ಇದ್ದು, ಈಗ ಮಾತ್ರ ಪಾಪ ಸಣ್ಣ ಸಣ್ಣ ಮಕ್ಕಳನ್ನ ಈ ಹಾರ್ಟ್ ಅಟ್ಯಾಕ್ ಅನ್ನೋದು ಬಲಿ ತೊಗೊಳಕತ್ತತ್ರಿ. ಹಾಂ, ಇದು ನನಗನ್ಸಿದ್ದು ಏನಂದ್ರೆ ಈ ಆಹಾರ ಪದ್ಧತಿನ ಸರಿ ಇಲ್ಲ, ಆದಷ್ಟು ಮನ್ಯಾಗ ಮಾಡಿದ್ದ ಆಹಾರನ ತಿನ್ಬೇಕ್ರಿ. ಈಗ ನೋಡ್ರಿ, ಕೆಲ್ಸಕ್ಕೆ ಹೋಗೋ ತಾಯಂದ್ರ ಇರ್ತಾರ, ಪಾಪ ಅವ್ರು ಮುಂಜಾನೆ ಲಗುನ ಹೋಗ್ಬೇಕಾಗಿರ್ತೈತಿ. ಏನು ಮಾಡೋಕ್ಕಾಗಿಲ್ಲ, ಬಡ ಬಡ ಈ ಹೋಟೆಲ್ನಾಗ ಕಟ್ಸೋದು ಅದು ಮಾಡೋದು ಮಾಡ್ತಾರ. ತಾಯಂದ್ರ ನಾ ಹೇಳ್ತೀನಿ ರೀ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಒಂದು ತಾಸು ಲಗುನ ಹೇಳ್ರಿ. ನಿಮ್ಮ ಆರೋಗ್ಯನೂ ಚಲೋ ಇರ್ತೈತಿ, ಮನ್ಯಾಗ ಮಾಡ್ಕೊಂಡು ತಿಂದ್ರೆ ನಿಮ್ಮ ಮಕ್ಕಳ ಆರೋಗ್ಯನೂ ಚಲೋ ಇರ್ತೈತಿ. ನಮ್ಮ ಹೃದಯನ ಆರೋಗ್ಯವಾಗಿ ಇಟ್ಕೋಬೇಕ್ರಿ. ಈಗ ನೋಡ್ರಿ, ರಾತ್ರಿ ಮಕ್ಕೊಂಡು ಮನುಷ್ಯ ಮುಂಜಾನೆ ಹೇಳ್ತಾನೋ ಇಲ್ಲೋ ಅನ್ನುವಂಥ ಪರಿಸ್ಥಿತಿ ಬಂದೈತಿ. ಇವ ಸಣ್ಣ ಸಣ್ಣ ವಯಸ್ಸಿನ ಒಂದು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಬರೀ ಇದು ವಯಸ್ಸಿನ್ಯಾರ ಹಿಂಗತಿ ಆಗ್ತಾರ, ಹಾರ್ಟ್ ಅಟ್ಯಾಕ್ ಆಗೈತಿ ಅಂತಂತಾರ. ಅದಕ್ಕೆ ಆದಷ್ಟು ನಾವು ಹಳೆಯ ಕಾಲದ್ದು ಆಹಾರ ಪದ್ಧತಿನ ರೂಢಿಸ್ಕೊತಾ ಹೋಗೋಣ ಅಂತೇಳಿ ನಾನು ಹೇಳ್ತೀನಿ ರೀ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಾಮೆಂಟಿಗೆ ನಾನು ರಿಪ್ಲೈ ಕೆಲವೊಮ್ಮೆ ಮಾಡೋಕ್ಕಾಗಂಗಿಲ್ಲ, ಅದಕ್ಕೆ ಒಂದು ಚಿಕ್ಕ ಕ್ಷಮೆ ಇರಲಿ. ನಾನು ಖಾಲಿ ಇದ್ದಾಗ ಮಾತ್ರ ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಹರಿಕತೆ ಅಂತ ಅನ್ನಕ್ಕೆ ಹೋಗಬೇಡ್ರಿ. ಆದಷ್ಟು ಎಲ್ಲರೂ ಆರೋಗ್ಯವಾಗಿ ಇರೋಣ ಅಂತೇಳಿ ನನ್ನ ಅಭಿಪ್ರಾಯ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ನಿಮ್ಮ ಆಹಾರ ಪದ್ಧತಿನ ಚಂದಾಗ ರೂಢಿಸ್ಕೊರಿ ಅಂತ ಹೇಳಿ ನಾನು ಈ ವಿಡಿಯೋನ ಮುಕ್ತಾಯ ಮಾಡಕತ್ತೀನಿ ರೀ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸ ಯಾರ್ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.